ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ರ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ನಾನು ವಿಡಿಯೋನ ಅಪ್ಲೋಡ್ ಮಾಡಿದಾಗ ನೀವು ಅದನ್ನ ನೋಡ್ಬೋದು.
ಇವತ್ತಿನ ಸತ್ಸಂಗ ಈಗ ಪ್ರಾರಂಭ ಆಗುತ್ತೆ. ನಮ್ಮ ಸಖರಾಯಪಟ್ಟಣದ ವೆಂಕಟಾಚಲ ಗುರುನಾಥರ ನಿವಾಸಕ್ಕೆ ನಿತ್ಯ ನೂರಾರು ಜನ ಬರ್ತಾ ಇದ್ರು. ನೂರಾರು ಜನ ಬಂದ್ರು ಕೂಡ ಎಲ್ಲರಿಗೂ ಕೂಡ ಗುರುವಿನ ದರ್ಶನ ಆಗ್ತಾ ಇರ್ಲಿಲ್ಲ. ಅಥವಾ ಎಷ್ಟೋ ಜನಕ್ಕೆ ಗುರುವಿನ ದರ್ಶನ ಆದ್ರೂ ಕೂಡ ಆ ಗುರುವಿನ ಜೊತೆ ಮಾತಾಡ್ಲಿಕ್ಕೆ ಅವಕಾಶ ಇರ್ತಿರ್ಲಿಲ್ಲ. ಗುರುವಿನಿಗೆ ಮುಂದೆನೆ ಕೂತ್ಕೋಬಹುದು, ಅಥವಾ ಆ ನಮ್ಮ ವೆಂಕಟಾಚಲ ಅವಧೂತರಿಗೆ ಟೀಯನ್ನೇ ಕೊಡ್ಬೋದು, ಕಾಫಿಯನ್ನೇ ಕೊಡ್ಬೋದು. ಏನೇ ಕೊಟ್ರು ಕೂಡ ಯಾರ ಕರ್ಮ ಕಳಿದಿರಲ್ವೋ ಅವರನ್ನ ನೋಡ್ತಾನೂ ಇರ್ಲಿಲ್ಲ, ಅವ್ರ ಜೊತೆ ಮಾತಾಡ್ತಾನೂ ಇರ್ಲಿಲ್ಲ. ಎಷ್ಟೋ ಜನ ಗುರು ನಿವಾಸದಲ್ಲಿ ಬಂದು ಉಳ್ಕೊಂಡು ಎಷ್ಟೋ ದಿನ ಆದ್ಮೇಲೆ ಅವರ ಕರ್ಮ ಕಳೆದ ಮೇಲೆ ಅವರನ್ನ ಕರೆದು ಮಾತಾಡಿದ್ದು ಉಂಟು. ಸುಮಾರು ತಿಂಗಳುಗಳು ಅವರ ನಿವಾಸಕ್ಕೆ ಪದೇ ಪದೇ ದರ್ಶನಕ್ಕೆ ಬಂದ್ರೂ ಕೂಡ ಅವರಿಗೆ ದರ್ಶನವನ್ನು ನೀಡದೆ ಅವರ ಜೊತೆ ಮಾತಾಡದೆ ಇರುವಂತ ಉದಾಹರಣೆಗಳು ಕೂಡ ಇದೆ. ಹಿಂಗೆ ಯಾರಿಗೆ ಕರ್ಮ ಕಳೆದಿರುತ್ತೋ ಅವರಿಗೆ ಮಾತ್ರ ಗುರುದರ್ಶನ ಅನ್ನುವಂಥದ್ದು. ಹಿಂಗೆ ಇರ್ಬೇಕಾದ್ರೆ ಒಂದು ಸಾರಿ ನಮ್ಮ ವೆಂಕಟಾಚಲ ಅವಧೂತರ ನಿವಾಸಕ್ಕೆ ಮೈಸೂರಿನಿಂದ ಒಬ್ಬ ವ್ಯಕ್ತಿ ಬಂದು ಗುರು ನಿವಾಸಕ್ಕೆ ಬರ್ತಾನೆ. ಗುರು ನಿವಾಸದಲ್ಲಿ ಸುಮಾರು ನೂರಾರು ಜನ ಕೂತಿರ್ತಾರೆ ಗುರುವಿನ ದರ್ಶನಕ್ಕಾಗಿ. ಆಗ ಸುಮಾರು ಹೊತ್ತು ಕೂತ್ಕೋತಾನೆ. ಸುಮಾರು ಹೊತ್ತು ಕೂತ್ಕೊಂಡ್ರು ಕೂಡ ಗುರುಗಳು ಇವನತ್ತ ನೋಡೋದೇ ಇಲ್ಲ. ಇವನಿಗಿಂತ ಲೇಟಾಗಿ ಬಂದಿರತಕ್ಕಂಥವ್ರಿಗೆಲ್ರಿಗೂ ಕೂಡ ಗುರುಗಳು ಕರೆದು ಏನು ಸಮಸ್ಯೆ, ಅವರ ಸಮಸ್ಯೆಗೆ ಪರಿಹಾರವನ್ನ ಕೊಟ್ಟು ಕಳಿಸ್ತಾ ಇರ್ತಾರೆ. ಆದ್ರೆ ಈ ವ್ಯಕ್ತಿ ಕಡೆಗೆ ಸುಮಾರು ಹೊತ್ತಾದ್ರೂ ಕೂಡ ನೋಡೋದೇ ಇಲ್ಲ. ಗುರುನಾಥರ ಬಗ್ಗೆ ಸಂಪೂರ್ಣವಾಗಿ ಅರಿವಿಲ್ದೇ ಇರ್ತಕ್ಕಂಥ ಆ ಮೂರ್ಖ ಎದ್ನಿಂತ್ಕೊಂಡು ಹೇಳ್ತಾನೆ ಗುರುಗಳ ಹತ್ರ, ಏನ್ ಸ್ವಾಮಿ ರಾಜಕೀಯ ಮಾಡ್ತೀರಾ? ನಾನು ಬೆಳಿಗ್ಗೆಯಿಂದ ಕಾಯ್ತಾ ಇದ್ದೀನಿ, ನನ್ನನ್ನ ಕರೀದೆ ನನಗಿಂತ ತಡವಾಗಿ ಬಂದವರಿಗೆಲ್ಲ ನೀವು ಪರಿಹಾರ ಕೊಡ್ತಾ ಇದ್ದೀರಲ್ಲ ಅಂತೇಳಿ ಸಿಟ್ಟಿನಿಂದ ಹೇಳ್ತಾನೆ ಆ ವ್ಯಕ್ತಿ. ಇದರಿಂದ ಗುರುನಾಥರು ಸಿಟ್ಟಿನಿಂದ ಹೇಳ್ತಾರೆ, ನಿನ್ ಕರ್ಮ ಕಳಿಬೇಕಲ್ಲಯ್ಯ, ನಿನ್ ಕರ್ಮ ಕಳಿಬೇಕಲ್ವಾ, ನಿನ್ ಕರ್ಮ ಕಳಿಗಂಟ ಅಲ್ಲಿ ಕೂತ್ಕೊಯ್ಯ ಅಂತ ಹೇಳ್ಬಿಟ್ಟು ಸಡನ್ ಆಗಿ ಮತ್ತೆ ಬಾಯಲ್ಲಿ ಅಂತೇಳಿ ಕರೀತಾರೆ ಹತ್ರಕ್ಕೆ. ಹತ್ರ ಕರೆದು ಹೇಳ್ತಾರೆ, ನೀನು ಮೈಸೂರಿನವನು, ನಿನಗೆ ಮದುವೆಯಾಗಿ ಇಬ್ರು ಮಕ್ಳಿದ್ದಾರೆ, ನೀನ್ ಇಂಥ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀಯಾ, ಮದುವೆಯಾಗಿ ಮಕ್ಳಿದ್ರು ಕೂಡ ಮೈಸೂರಿನ ಜಾಲಿ ಮೊಹಲಾದ ಇಂಥ ಸಂಧಿಗೋಗಿ ಏನ್ ಮಾಡ್ತೀಯ ನೀನು ಅಂತೇಳಿ ಅವನ ಹಿನ್ನೆಲೆಯನ್ನೆಲ್ಲ ಬಿಚ್ಚಿಟ್ಬಿಡ್ತಾರೆ ಗುರುಗಳು. ಇದರಿಂದ ಬೆಚ್ಚಿ ಬೀಳ್ತಾನೆ ಆ ವ್ಯಕ್ತಿ, ಬೆಚ್ಚಿ ಬೀಳ್ತಾನೆ. ಮಾತನ್ನ ಮುಂದುವರ್ಸ್ದಂತ ಗುರುನಾಥ್ರು ಹೇಳ್ತಾರೆ, ಏನಯ್ಯ ನಿನಗೆ ಎಂಟ್ನೂರು ರೂಪಾಯಿ ಸಂಬಳ ಬರ್ತಾ ಇದೆಯಲ್ವಾ, ಎಂಟ್ನೂರು ರೂಪಾಯಿ ಸಂಬಳ ತಕೋತಾ ಇದೀಯಾ, ಆದ್ರೂ ಕೂಡ ನಿನ್ ಕಂಪ್ನಿನಲ್ಲಿ ಎಲ್ರಿಗೂ ಕೂಡ ಗನ್ನಲ್ಲಿ ಹೊಡಿತೀನಿ ಅಂತೇಳಿ ಎಲ್ರಿಗೂ ಎದುರಿಸ್ತಾ ಇದ್ದೀಯಲ್ಲಯ್ಯ, ಯಾಕಯ್ಯ ಹೇಳ್ತೀಯ ನೀನು ಅಂತ ಕೇಳ್ತಾರೆ. ಆಗ ಬೇವುತ್ ಬಿಡ್ತಾನಂತೆ ಆ ವ್ಯಕ್ತಿ, ಬೇವುತ್ತು ಬಿಡ್ತಾನಂತೆ. ತಕ್ಷಣ ಎದ್ದು ನಿಂತು ಗುರುವಿಗೆ ಅಲ್ಲಿಂದೇ ದೀರ್ಘದಂಡ ನಮಸ್ಕಾರವನ್ನ ಮಾಡಿ ಹೇಳ್ತಾನೆ, ಗುರುಗಳೇ ತಪ್ಪಾಯ್ತು ಅಂತೇಳಿ ಅಲ್ಲಿಂದೇ ದೀರ್ಘದಂಡ ನಮಸ್ಕಾರವನ್ನ ಮಾಡ್ತಾನೆ. ಆಗ ಗುರುನಾಥ್ರು ಮತ್ತೆ ಮಾತನ್ನ ಮುಂದುವರೆಸಿ ಹೇಳ್ತಾರೆ, ನಿನಗೆ ಸಂಬಳ ಸಾಲಲ್ಲ ಅಂದ್ರೂ ಕೂಡ ಶೋಕಿ ಬಿಡೋಕ್ಕಾಗಲ್ಲ ಅಲ್ವೇನಯ್ಯ ಅಂತೇಳಿ ಗದರಿಸಿ ಒಂದು ಪೆನ್ನು, ಒಂದು ಕರ್ಚೀಫು, ಅದ್ರ ಜೊತೆಗೆ ಒಂದು ನೋಟ್ಬುಕ್ ಅನ್ನ ನೀನ್ ತಕೊಂಡ್ ಬಾ ಅಂತೇಳಿ ಅವನ ಹತ್ರ ತರ್ಸ್ಕೋತಾರೆ. ಅವನು ಆ ನೋಟ್ಬುಕ್ಕು, ಪೆನ್ನು ಮತ್ತೆ ಕರ್ಚೀಫು ಇಷ್ಟನ್ನ ತಂದ ಮೇಲೆ ಆ ಕರ್ಚೀಫ್ ಅನ್ನ ಮಡಚಿ ಅದನ್ನ ಗಂದ್ ರೀತಿಯಲ್ಲಿ ಮಾಡಿ ಪೆನ್ನನ್ನ ಅದಕ್ಕೆ ಕೊಳವೆ ರೀತಿಯಲ್ಲಿ ಸಿಕ್ಸಿ ಅದನ್ನ ನೋಟ್ ಬುಕ್ ನಲ್ಲಿ ಇಟ್ಕೊಂಡು, ಇದನ್ನ ನೀನು ಹನ್ನೊಂದು ದಿನ ಪೂಜೆಯನ್ನ ಮಾಡ್ಬೇಕಣಯ್ಯ, ಹನ್ನೊಂದು ದಿನ ಪೂಜೆ ಮಾಡಿ ಇದನ್ನ ಮೈಸೂರು ಅರಮನೆ ಹತ್ರ ಇರ್ತಕ್ಕಂತ ಇಂಥ ಚರ್ಚ್ಗೆ ಅದನ್ನ ಸಂಜೆ ಇಷ್ಟೊತ್ತಿಗೂ ನೀನು ಹೋಗು, ಇಷ್ಟೊತ್ತಿಗೆ ಚರ್ಚ್ ನಿಂದ ಫಾದರ್ ಬರ್ತಾರೆ, ಅವ್ರು ಇಷ್ಟೊತ್ತಿಗೆ ಹೊರ ಬರ್ತಾರೆ, ಅವ್ರು ಹೊರ ಬರ್ತಕ್ಕಂಥ ವೇಳೆಗೆ ಒಂದು ಬೆಲ್ಲದ ಅಚ್ಚನ್ನ ನೀನ್ ತಕೊಂಡೋಗಿರೋ, ಆ ಬೆಲ್ಲದ ಅಚ್ಚನ್ನ ಅಲ್ಲಿರ್ತಕ್ಕಂಥ ಹುಣಸೆ ಮರಕ್ಕೆ ಜೋರಾಗಿ ಒಡಿ, ಜೋರಾಗಿ ಒಡೆದು ಅಲ್ಲಿಂದ ಓಡೋಗಯ್ಯ. ಆ ಜೋರಾಗಿ ಒಡೆದು ಓಡೋಗೋಕ್ಕೆ ಮುಂಚೆ ನೀನ್ ನೋಡು ಅಲ್ಲಿ ಬೆಲ್ಲ ಎಷ್ಟು ಪೀಸ್ ಆಗಿರುತ್ತೆ ಅಂತ ನೀನ್ ನೋಡು, ಆ ಬೆಲ್ಲ ಎಷ್ಟು ಪೀಸ್ ಆಗಿರುತ್ತೋ ಅಷ್ಟು ಸಂಬಳ ಜಾಸ್ತಿ ಆಗತ್ತೆ ಅಂತ ಗುರುನಾಥರು ಹೇಳಿ ಕಳ್ಸಿರ್ತಾರಂತೆ. ಅದರಂತೆ ಚಾಚು ತಪ್ಪದೆ ಆ ವ್ಯಕ್ತಿ ಹಂಗ್ ಮಾಡ್ತಾನಂತೆ. ಆ ವ್ಯಕ್ತಿ ಮಾಡಿದ ಸ್ವಲ್ಪ ದಿನದಲ್ಲೇ ಅವನ ಸಂಬಳ ಸಾವಿರದ ಮುನ್ನೂರು ರೂಪಾಯಿಗಳು ಆಗಿತ್ತಂತೆ. ಅವತ್ತಿನ ಕಾಲಕ್ಕೆ ಅವತ್ತಿನ ಕಾಲಕ್ಕೆ ಸಾವಿರದ ಮುನ್ನೂರು ರೂಪಾಯಿ ಆಗಿತ್ತಂತೆ. ಕಾರಣ, ಅವನು ಹಂಗ ಹೊಡೆದಾಗ ಹುಣಸೆ ಮರಕ್ಕೆ ಆ ಬೆಲ್ಲ ಐದು ಭಾಗಗಳಾಗಿ ಒಡೆದು ಚೂರಾಗಿತ್ತಂತೆ. ಇವತ್ತಿಗೂ ಕೂಡ ಆ ಯುವಕ ಇದ್ದಾನೆ ಮೈಸೂರಿನಲ್ಲಿ, ಗುರುನಾಥರಿಗೆ ಇವತ್ತಿಗೂ ಕೂಡ ಶಿಷ್ಯನಾಗಿದ್ದು ಆ ವ್ಯಕ್ತಿ ಆ ಜನ್ಮತಃ ಅವನು ಕ್ರಿಶ್ಚಿಯನ್ ಧರ್ಮಕ್ಕೆ ಸೇರಿರ್ತಕ್ಕಂಥ ವ್ಯಕ್ತಿ. ಈಗ್ಲೂ ಕೂಡ ಅವನು ಯೇಸುವನ್ನ ಯಾವ ರೀತಿಯಲ್ಲಿ ಭಕ್ತಿಯಿಂದ ಪೂಜೆ ಮಾಡ್ತಾನೋ ಅದೇ ರೀತಿಯಲ್ಲಿ ನಮ್ಮ ಗುರುನಾಥರನ್ನು ಕೂಡ ಪೂಜೆ ಮಾಡ್ತಾನೆ. ಯೇಸುವಿಗೆ ಯಾವ ಒಂದು ಬೆಲೆಯನ್ನ ಕೊಡ್ತಾನೋ, ಯಾವ ಸ್ಥಾನವನ್ನ ಕೊಟ್ಟಿದ್ದಾನೋ ಅದೇ ಸ್ಥಾನವನ್ನ ನಮ್ಮ ಗುರುನಾಥರಿಗೂ ಕೊಟ್ಟಿದ್ದಾನೆ ಅಂತ ಆ ನಾವು ಹೇಳಬಹುದು. ಇನ್ನೊಂದು ಪ್ರಸಂಗವನ್ನ ನಾವು ನೋಡೋದಾದ್ರೆ, ಇನ್ನೊಂದು ಪ್ರಸಂಗದಲ್ಲಿ ಆ ಒಂದು ಕುಟುಂಬದವರು ಗುರು ನಿವಾಸಕ್ಕೆ ಬರ್ತಾರೆ. ಒಂದು ನಾಲ್ಕಾರು ಜನ ಗುರುನಾಥರನ್ನ ನೋಡ್ಲಿಕ್ಕೆ ಹಳ್ಳಿ ಮೈಸೂರು ಕಡೆಯಿಂದ ಬಂದಿರ್ತಾರೆ ಗುರುಗಳನ್ನ ನೋಡ್ಲಿಕ್ಕೆ.
ಅವರಲ್ಲಿ ಇಪ್ಪತ್ತಾರು ವರ್ಷದ ಒಬ್ಬ ಮಹಿಳೆಗೆ ಸೊಂಟ ಸ್ವಾಧೀನ ಇರೋದಿಲ್ಲ, ಸೊಂಟದ ತೊಂದರೆ ಇರುತ್ತೆ. ಆಕೆಗೆ ಆರು ತಿಂಗಳಿನ ಮಗುವು ಕೂಡ ಇರುತ್ತೆ. ಆ ಮಹಿಳೆಯನ್ನ ಗಾಲಿ ಕುರ್ಚಿಯ ಮೇಲೆ ಕರ್ಕೊಂಡು ಬಂದಿರ್ತಾರೆ. ಅವರು ಗುರುನಾಥ್ರ ಹತ್ರ ಬಂದು ಹೇಳ್ತಾರೆ, ಗುರುಗಳೇ, ನಾವು ಹಳ್ಳಿ ಮೈಸೂರಿನವರು, ನಾವು ಶೃಂಗೇರಿ ಯಾತ್ರೆಗೆ ಹೋಗಿದ್ದೋ, ಶೃಂಗೇರಿ ಯಾತ್ರೆಯನ್ನ ಮುಗಿಸ್ಕೊಂಡು ನಾವು ನಿಮ್ಮ ನಿವಾಸಕ್ಕೆ ನಾವು ಬಂದಿದ್ದೇವೆ ಅಂತೇಳಿ ಎಲ್ರು ಕೂಡ ಗುರುವಿಗೆ ನಮಸ್ಕಾರವನ್ನ ಮಾಡ್ತಾರೆ. ಗುರುವಿನ ನಮಸ್ಕಾರ ಆದ್ಮೇಲೆ ಗುರುಗಳು ಅವರೆಲ್ಲರನ್ನ ಆ ಆದರಿಸಿ ಉಪಚಾರವನ್ನ ಮಾಡ್ತಾರೆ. ಅವರೆಲ್ಲರ ಊಟೋಪಚಾರಗಳಾದ್ಮೇಲೆ ಗುರುನಾಥ್ರು ಆ ಮಹಿಳೆಯ ತಂದೆಯನ್ನ ಕರೆದು ಕೇಳ್ತಾರೆ, ಏನಪ್ಪಾ ಏನಯ್ಯ ಸಮಸ್ಯೆ ನಿಂದು ಅಂತೇಳಿ ವಿಚಾರವನ್ನ ಮಾಡಿದಾಗ ಆ ವ್ಯಕ್ತಿ ಹೇಳ್ತಾರೆ, ಗುರುಗಳೇ, ಈ ಮಹಿಳೆ ನನ್ನ ಮಗಳು, ಈ ನನ್ನ ಮಗಳಿಗೆ ಒಂದು ವರ್ಷದಿಂದ ಸೊಂಟ ಸ್ವಾಧೀನದಲ್ಲಿಲ್ಲ, ಲಕ್ಷಾಂತರ ರೂಪಾಯಿಯನ್ನ ನಾನು ಖರ್ಚು ಮಾಡಿದ್ದೇನೆ, ಚಿಕಿತ್ಸೆಯನ್ನ ಕೊಡ್ಸಿದ್ದೇನೆ, ಆದ್ರೂ ಕೂಡ ಈಕೆಗೆ ಏನೂ ಕೂಡ ಅದರಿಂದ ಉಪಯೋಗ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ಆಗ ಅವರು ಮಾತನ್ನ ಮುಗಿಸುವಷ್ಟರಲ್ಲಿ ಗುರುನಾಥ್ರೆ ಮಾತನ್ನ ಪ್ರಾರಂಭ ಮಾಡ್ತಾರೆ. ಹೌದೇನಯ್ಯ, ನಿನ್ನ ಅಳಿಯ ಅಮೆರಿಕನಲ್ಲಿ ಇದಾನಲ್ವಾ, ನಿನ್ನ ಅಳಿಯ ಅಮೆರಿಕ ಅಮೆರಿಕಾದಲ್ಲಿ ಇದ್ದಾನೆ, ಪ್ರತಿ ತಿಂಗಳು ಒಂದನೇ ತಾರೀಕು ಒಂದು ಲಕ್ಷ ರೂಪಾಯಿಯನ್ನ ಖರ್ಚಿಗೆ ಅಂತ ಕಳಿಸ್ತಾನೆ ಅಲ್ವೇನಯ್ಯ ಅಂತಾರೆ ಗುರುಗಳು. ಆಗ ಅವರು ಹೂ ಗುರುಗಳೇ ಹೌದು ಅಂತೇಳಿ ತಲೆಯನ್ನ ಆಡಿಸಿದಾಗ ಗುರುಗಳು ಅಲ್ಲಿ ಪಕ್ಕದಲ್ಲೇ ಇದ್ದಂತ ಒಬ್ಬ ಗುರು ಬಂಧುವಿಗೆ ಹೇಳ್ತಾರೆ, ನೋಡಯ್ಯ ಸ್ವಲ್ಪ ಸಕ್ಕರೆಯನ್ನ ತಕೊಂಡ್ ಬಾ ಅಂತೇಳಿ ಪಕ್ಕದಲ್ಲಿದ್ದಂತ ಗುರು ಬಂಧುವಿಗೆ ಹೇಳಿ ಸಕ್ಕರೆಯನ್ನ ತರ್ಸ್ಕೋತಾರೆ. ಆ ಸಕ್ಕರೆಯನ್ನ ತರ್ಸ್ಕೊಂಡು ಆ ಮಹಿಳೆಗೆ ಆ ಸಕ್ಕರೆಯನ್ನ ಕೊಟ್ಟು ಒಂದೊಂದು ಚಿಟಿಕೆಯನ್ನ ಬಾಯಿಗೆ ಹಾಕ್ತಾ ಹೇಳ್ತಾರೆ, ಆ ಇಬ್ಬರು ಹೆಂಗಸರ ಹೆಗಲನ್ನ ಹಿಡ್ಕೊಂಡು ನೀನ್ ನಡಿಲಿಕ್ಕೆ ಪ್ರಯತ್ನ ಮಾಡು ಅಂತ ಗುರುಗಳು ಆ ಹೆಂಗಸಿಗೆ ಹೇಳ್ತಾರೆ. ಆ ಹೆಂಗಸಿಗೆ ಹೇಳಿದಾಗ ಈಗ ಹೇಗಿದೆಯಮ್ಮ, ನಡಿಬಹುದಾ ಅಂತ ಕೇಳ್ತಾರೆ. ಇಲ್ಲ ಗುರುಗಳೇ, ಹಾಗೆ ನೋವಿದೆ, ನಡಿಲಿಕ್ಕಾಗಲ್ಲ ಅಂತ ಆಕೆ ಹೇಳ್ತಾಳೆ. ಅದಾದ್ಮೇಲೆ ಸ್ವಲ್ಪ ಹೊತ್ತಿನ ನಂತರ ಮತ್ತದೇ ಪ್ರಶ್ನೆ, ಮತ್ತದೇ ಉತ್ತರ, ಮತ್ತದೇ ನಡಿಬಹುದಮ್ಮ ಅಂತ ಕೇಳ್ತಾರೆ. ಆಕೆ ಇಲ್ಲ ಗುರುಗಳೇ ಆಗ್ತಾ ಇಲ್ಲ ಅಂತ ಅವಳು ಹಂಗೆ ಹೇಳ್ತಾಳೆ. ಸ್ವಲ್ಪ ಹೊತ್ತು ಹಿಂಗೆ ಮಾಡ್ತಾರೆ, ಅದೇ ಪ್ರಶ್ನೆ ಅದೇ ಉತ್ತರ, ಅದೇ ಪ್ರಶ್ನೆ ಅದೇ ಉತ್ತರ. ಇನ್ನೂ ಸ್ವಲ್ಪ ಸಮಯದ ನಂತರ ಗುರುನಾಥರು ಈಗ ಹೆಂಗಿದೆಯಮ್ಮ ಅಂತ ಹೇಳಿದಾಗ ಮತ್ತೆ ಅವಳು ಹಂಗೆ ಹೇಳ್ತಾಳೆ. ಆಗ ಆಕೆ ಮಾತನ್ನ ಮುಗಿಸುವ ಮುನ್ನ ಗುರುನಾಥರಿಗೆ ಸಿಟ್ಟು ಬರುತ್ತೆ, ಅಬ್ಬರಿಸ್ತಾರೆ ಗುರುನಾಥರು. ಇಂಗ್ಲಿಷ್ ನಲ್ಲಿ ಹೇಳ್ತಾರೆ, you are pretending making drama, your husband has no illegal connection with Sheela, is innocent, come on get up ಅಂತಾರೆ. ಹಂಗ ಹೇಳಿದ ತಕ್ಷಣವೇ ಆ ಮಹಿಳೆ ಚಕ್ಕನೆ ಎದ್ದು ನಿಂತ್ಕೋತಾಳೆ, ಚಕ್ಕನೆ ಎದ್ದು ನಿಂತ್ಕೋತಾಳೆ. ಆಗ ಗುರುನಾಥರು ಆ ಮಹಿಳೆಗೆ ಹೇಳ್ತಾರೆ, ಇಲ್ಲಿಂದ ಹೊರಗಡೆ ಹೋಗಮ್ಮ, ಇಲ್ಲ ಅಂದ್ರೆ ನಿನ್ನ ಕೆಟ್ಟ ಚಾಳಿಯನ್ನ ಇಲ್ಲಿರ್ತಕ್ಕಂಥ ಹೆಂಗಸು ಹೆಂಗಸರು ಕೂಡ ಕಲ್ತ್ಕೋತಾರೆ, ನೀನ್ ಬೇಗ ಹೋಗಮ್ಮ ಹೊರಗಡೆಗೆ ಅಂತ ಹೇಳ್ತಾರೆ. ಅವರ ತಂದೆಗೆ ಕರೆದು ಹೇಳ್ತಾರೆ, ನೋಡಪ್ಪ ನಿನ್ನ ಅಳಿಯ ಒಳ್ಳೇನಪ್ಪ, ನಿನ್ನ ಮಗಳಿಗೇನು ಆಗಿಲ್ಲ, ಈಕೆ ನಾಟಕ ಆಡ್ತಾ ಇದ್ದಾಳೆ, ಸುಮ್ನೆ ತಪ್ಪು ಕಲ್ಪನೆಯನ್ನ ಮಾಡ್ಕೊಂಡು ಅಳಿನ ಮೇಲೆ ತಪ್ಪು ಕಲ್ಪನೆಯನ್ನ ಮಾಡ್ಕೊಂಡು ನಾಟಕ ಆಡ್ತಾ ಇದ್ದಾಳಪ್ಪ, ಇನ್ನೊಂದು ವಾರದಲ್ಲಿ ನಿನ್ನ ಅಳಿಯ ಮತ್ತು ಮಗಳು ಇಬ್ಬರನ್ನ ಒಂದು ಮಾಡು, ಇಲ್ದೇ ಇದ್ರೆ ಅವಳು ನಾಟಕ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾನು ನಿಜ ಮಾಡ್ಬೇಕಾಗತ್ತೆ ಅಂತ ಹೇಳಿ ಅಲ್ಲಿರ್ತಕ್ಕಂಥವ್ರನ್ನ ಕಳಿಸ್ತಾರೆ. ಅಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಆ ಕ್ಷಣದಲ್ಲಿ ನಡುಗೋಗಿದ್ರಂತೆ ಆ ಒಂದು ಘಟನೆಯನ್ನ ನೋಡಿರ್ತಕ್ಕಂಥವ್ರು. ಅಷ್ಟರ ಮಟ್ಟಕ್ಕೆ ಗುರುಗಳು ಆ ಯಾರೇ ಏನನ್ನೇ ಮುಚ್ಕೊಂಡು ಬಂದ್ರು ಕೂಡ, ಯಾರೇ ಏನೇ ತಪ್ಪನ್ನ ಮಾಡಿ ಬಂದ್ರು ಕೂಡ ಅವರ ತಪ್ಪನ್ನ ಬಿಚ್ಚಿ ಹೇಳ್ತಾ ಇದ್ದಂಥದ್ದು ಗುರುಗಳ ವಿಶೇಷ. ಹಾಗಾಗಿ ಅಲ್ಲಿ ಪಾಪಿಗಳು ಭಯ ಪಡ್ತಾ ಇದ್ರು ಬರ್ಲಿಕ್ಕೆ, ಪಾಪಿಗಳು ಎದುರ್ಕೋತಾ ಇದ್ರು. ಆದರೆ ಸಾತ್ವಿಕರು ಅಲ್ಲಿ ರಾಜರ ರೀತಿಯಲ್ಲಿ ಅಲ್ಲಿ ನಲಿತಾ ಇದ್ರು, ಕುಣಿತಾ ಇದ್ರು. ಅಲ್ಲಿ ಆ ಸಾತ್ವಿಕರು ಒಂದ್ ರೀತಿಯಲ್ಲಿ ಅರಮನೆ ಸಾತ್ವಿಕರಿಗೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈ ಘಟನೆಯನ್ನ ನೋಡಿದಾಗ ಎತ್ತಣ ಮಾಮರ, ಎತ್ತಣ ಕೋಗಿಲೆ, ಎತ್ತಲಿಂದೆತ್ತ ಸಂಬಂಧವಯ್ಯ ಅಂತ ಅನ್ಸುತ್ತೆ. ಎಲ್ಲಿಯ ಅಮೇರಿಕಾ, ಎಲ್ಲಿಯ ಸಖರಾಯಪಟ್ಟಣ, ಎಲ್ಲಿಯ ಕರ್ನಾಟಕ, ಅಮೇರಿಕಾದಲ್ಲಿ ನಡೆದಂತ ಘಟನೆಯನ್ನ ಗುರುಗಳು ಇಲ್ಲೇ ಕೂತ್ಕೊಂಡು ಹೇಳ್ತಾರೆ ಅಂದ್ರೆ ಗುರುವಿಗೆ ಅರಿವಾಗದೇ ಇರ್ತಕ್ಕಂಥದ್ದು ಜಗತ್ತಲ್ಲೇನಿದೆ? ಗುರುವೇ ಸತ್ಯ, ಗುರುವೇ ನಿತ್ಯ, ಅವನ ಅರಿವಿಗೆ ಬರ್ದೇ ಇರ್ತಕ್ಕಂಥದ್ದು ಏನು ಇಲ್ಲ ಅನ್ನುವಂತ ಆ ಮಾತು ಇಲ್ಲಿ ನಮಗೆ ನಿಜ ಅಂತ ಅನ್ಸುತ್ತೆ ಅಂತ ಹೇಳ್ತಾ ಇವತ್ತಿನ ಸತ್ಸಂಗವನ್ನ ಇಲ್ಲಿಗೆ ಸಂಪನ್ನ ಮಾಡ್ತಾ ಇದ್ದೇನೆ.